ಹೊಲಕ್ಕೆ ಹೋಗ್ಬಂದ್ರ ರಗಡಾತು, ಜಳಕ ಮಾಡ್ತೀನಿ. ಅಲ್ಲ ಗುಂಡ, ನಿಮ್ಮ ಎಲ್ಲಿಗೆ ಅಪ್ಪಾಜಿ? ಬಾ, ನಿಮ್ಮ ಎಲ್ಲಿಗೆ ಅಪ್ಪ? ನಿಮ್ಮ ಎಲ್ಲಿಗೆ? ಮಮ್ಮಿ ಮಮ್ಮಿ ಎಲ್ಲಿಗೆ? ಮಮ್ಮಿ ಬಾ, ಮಕ್ಕಂತ್ಯಾ ಇಲ್ಲ? ನಾ ಜಳಕ ಮಾಡ್ತೀನ, ಮಕ್ಕ ಇಲ್ಲ ಇಲ್ಲೇ ಮಕ್ಕಂತ್ಯಾ? ಹಾ ಆಸ್ಲಾ. ಹ್ಮ್ ಇಷ್ಟೇ ನಿತ್ಗ ಅಪ್ಪ. ಹಾ ಮಕ್ಕ ಬಾ, ಗಾದೈತಿ ಆಡ್ಕಂತ ಮಕ್ಕಂಬಿಡ. ಹಾ ಹಾ ಮಕ್ಕ, ಹಾ ತಡಿ, ಹಾ ಆಡ್ಕಂತ ಮಕ್ಕಂಬಿಡ ಅಪ್ಪ. ಅದು ನಾ ಜಳಕ ಮಾಡಿ ಬರ್ತೀನಿ. ಆ ನನ್ನಿಂದ ಬರ್ತೀನಿ ಬಾಲೆ ಅಪ್ಪಾಜಿ, ನಾ ಜಳಕ ಮಾಡ್ತೀನಿ. ಸುಮ್ ಮಕ್ಕಬೇಕು ನೀನು, ನಾ ಜಳಕ ಮಾಡ್ತೀನಿ. ಹಾ ಹಾ ಇಲ್ಲ ತಡಿ, ಬಂದ್ ತಡಿ, ಬಂದೆ ಬಂದೆ. ಹಾ ತೋಡಿ, ಹ್ಮ್ ಇಲ್ಲೇ ಆಡ್ತೀರಾ? ಜಳಕ ಮಾಡ್ತಿರ್ತೀನಿ ಅಪ್ಪ. ಅಲ್ಲ ಅಪ್ಪಾಜಿ, ನಾ ಎಲ್ಲಿ ಹೋದ್ರೆ ಅಲ್ಲೇ ಬರ್ತೈತಪ್ಪ ಇದು ಅಪ್ಪಾಜಿ ಗುಂಡ. ಹಾ ಇಲ್ಲ ಇಲ್ಲೇ. ಹಾ ಇಲ್ಲ ಇಲ್ಲ, ಅಳ್ಬೇಡ ಅಳ್ಬೇಡ ಗುಂಡ, ಅಳ್ಬೇಡ. ಬಾ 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 ಬಾ. ಹಾ ಇಲ್ಲ ಇಲ್ಲ, ಜಳಕ ಮಾಡ್ಲೇಬೇಡ ಮತ್ತ, ಜಳಕ ಮಾಡ್ಲೇಬೇಡ. ಹಾ ಇಲ್ಲ, ಹ್ಮ್ ಇಲ್ಲ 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 ಬಾ. ಹ್ಮ್ ಇಲ್ಲ ಬಾ. ಹಾ ಇಲ್ಲ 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 ಗಪ್ಪ. ಹ್ಮ್ ಹ್ಮ್ ತೋ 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 ತೋಡಿಯಾ ತೋ. ಇಲ್ಲ ಹ್ಮ್ ಗಪ್ಪ ಅದಪ್ಪ. ಹ್ಞೂ ಬಾ, ಇಲ್ಲೇ ರೈತ ಬಾ, ನಾ ಜಳಕ ಮಾಡ್ತೀನಿ ಅಪ್ಪ. ಮತ್ತ ಬೇಡಪ್ಪ ನೀವು ಇಳಿತ್ಯಾ? ಇಳಿದ್ ಬಿಡು. ಹಾ ಜಳಕ ಮಾಡ್ಲಿ, ಬರ್ತೀನಿ ಅಪ್ಪಾಜಿ, ಜಳಕ ಮಾಡಿ ಬಾಯ್ ಬರ್ತೀನಿ. ಎಲ್ಲಿ ವರ್ಷ ಅಂತೀನಪ್ಪ, ಅಲ್ಲೇ ನಿಂತ್ಕಪ್ಪ ನೀನು. ಬಂದು ಎರಡ ನಿಮಿಷ ತಗೋ ಬರ್ತೀನಿ.
ಓ ಬಾ. ಅಲೆಲೆಲೆಲೆಲೆಲೆಲೆ. ಅಲೆ. ಅಯ್ಯೋ, ಅಣ್ಣ, ಏತ್ಯಪ್ಪ ಬಾ. ತಕೊಂಬರ್ತೀನಿ ತಡಿಯಪ್ಪ. ಒಟ್ಟು ಮುಂಜಾನೆ ಆಡ ಕುಂತಾನ ಇಲ್ಲಿ, ಈಗ ಕುಂತ ನೋಡು. ಈಗ ಜಳಕ ಮಾಡಿ ನೀವು ಎಲ್ಲ ಅದ್ಗೆಡ್ಸ್ಬಿಟ್ಟು ನೋಡು. ಸಾಕ್ ಬಿಡು, ಎಲ್ಲ ಅದ್ಗೆಡ್ಸ್ಬಿಟ್ಟು ನೋಡು. ಏ ಎಲ್ಲದಿಲ್ಲ ನೀನು ಗುಂಡ? ಅಯ್ಯೋ, ರೋಗ ತಂದೋಗಿರ್ಬೋದು ತಡಿ. ಹಿಂಗೆ ಕುಂತರಿ, ಹಿಂಗೆ ಇಲ್ಲಿಟ್ಟ ಹಾಕಿ. ಹಾ, ಅಲ್ಲೇ ತಡಿ. ಪೇಪರ್ ಓದನ್ ತಡಿ. ಪೇಪರ್ ಏನು ಕೊಟ್ಟಾರ ನೋಡೋಣ. ಒಳಗೆ ಏನು ಜಳ ಜಳ ಐತಿ, ಹೊರಗೆ ರೊಕ್ಕಿನ ತಡಿ.
ಹೊಲಸು ಎಷ್ಟಾಗಿದ್ದವು ನಾನು ಚಸ್ಮ ಜಳ ಜಳ ಹೊಡಿತೈತಿ. ಪೇಪರ್ ಓದ್ತಿ ನೀನು? ನಾನು ತರ್ತೀನಿ ತಡಿ ಪೇಪರ್. ಪೇಪರ್ ತೊಗೊಂಡು ನಾವು ಓದೋಣ. ಅವಾಗ ಅಷ್ಟ ಐತೆನ? ಹ್ಞೂ, ಹೋದ್ರ ಓದೋಣ. ಅವ್ನು ಇದ್ರಾಗ ಕುಂತ್ರ ನಾವು ಏನು ತಿಂಡಿ ಮಾಡ್ತಾನೆ ನೋಡ್ದೆ.
I P L March ಇಪ್ಪತ್ತೆರಡಕ್ಕ ಸ್ಟಾರ್ಟಾ? ಫಸ್ಟ್ ಮ್ಯಾಚ್ ಯಾವ್ದೈತಿ? First match C S K R C B ಐತಿ. ಹಂಗಾದ್ರ ಸಿ ಎಸ್ ಕೆ ಅವ್ರ ನಾಯಿ ಹೊಡ್ದಂಗ ಹೊಡಿತಾರತೋ.
ಹುಚ್ಚನಾಯಿ ಹೊಡ್ದಂಗೆ ಹೊಡಿತಾರ್ತೋ ನಮ್ಮ ಆರ್ ಸಿ ಬೇರ. ಓದಾಕ ಕುಂತವ್ಗು ಅಲ್ಲಿ ಆಡಾಕ ಕುಂತವ್ರಿಗೆ ಮುಕ್ಕುಳಿ ಹರಿಯಂಗೆ ಹೊಡಿತಾರತೋ ನಮ್ಮ ಆರ್ ಸಿ ಬೇರ. ಈ ಸಲ ಕಪ್ ನಮ್ದು ಐತಿ ಐತಿ.
ಆರ್ ಸಿ ಬಿ ಬಗ್ಗೆ ಹೋದ್ರ ಇವ್ರು ಉರಿಸ್ತಾರನ್ನ. ಸುಮ್ ಬ್ಯಾರೇದ್ ಓದನ್ ತಡಿ. ನಾ ಬರ್ದಿದ್ದ ಬುಕ್ಕ ಅದನ್ನ ಓದನ್ ತಡಿ. ಇವ ನನಗ ಉರ್ಸ್ತಾನ ಮತ್.
ಇವು ಎದಕ್ಕೆ ಹೋದ ಒಳಗ ಏನು ಮಾಡ್ತಾನೆ ನೋಡೋಣ ತಡಿ.
ಎಷ್ಟು ಉರ್ಸ್ತಾ ನೋಡ್ರಿ ಇಲ್ಲಿ. ನಾ ಸಾಂಗ್ ಆಡೋಣ ಕುತ್ಕೊಂಡು, ಅದಕ್ಕೇನಂತ ನೋಡಿದ್ರ ನಾ ಸಾಂಗ್ ಬರ್ದೀನಿ, ಸಾಂಗ್ ಓದ್ತೀನಿ, ನೀ ಏನು ಓದ್ತಿ ಓದು. ಕ್ಯಾ ಬೋಲ್ತ ಕಂಪನಿ, ಸುಡಗಾಡ ಕಂಪನಿ, ಸುಳೆ ಮಕ್ಕಳ ಕಂಪನಿ. ಮುಂದಲ್ ಬರ್ದಿಲ್ಲ, ಬರ್ತೀನಿ ಈಗ.
ನನಗ ಓದ್ತಿದಿ ಮಗನ. ನಾನು ಒಂದು ಸಾಂಗ್ ಬರ್ದೀನಿ ತಡಿ, ತರ್ತೀನಿ ಬುಕ್ಕನ. ಈಗ ಎಷ್ಟು ಬರ್ದಿದ್ದನ್ನ ನಾನು ಆಡಿದೆ ಅಂತ ಬರ್ತಾರ್ತಾನ ನೋಡೋಣ. ನೀ ನನ್ನ ಬಗ್ಗೆ ಆಡಿದನ ಈಗ ಐತಳಿ. ಮೊದಲ ಚಡ್ಡಿ ಹಾಕಬೇಕು, ಆಮೇಲೆ ಪ್ಯಾಂಟ್ ಹಾಕಬೇಕು. ನೀನು ಫೋಟೋ ಆಡ್ಕೊಂಡ್ ಕುಂತ್ರ ಇಲ್ಲೇ ಕುಂತೇನು, ನಂದು ಕೆಲಸ ಬಗೆಸಿ ಐತಿ, ಹೊಕ್ಕಿನ ನಡಿಲಿ ಮಬ್ಬಡಿಸಿ ಮಗನ ನಡಿ.
ಏನಂದಿವ? ಚಡ್ಡಿ ಹಾಕೊಂಡಿಲ್ಲ ನಾನು. ಹ್ಮ್ ಹ್ಮ್ ನೋಡಿ ಮೊಬ್ಬಡ್ಸಿಮ ತೋರಿ ನೋಡಿ ಮೊಬ್ಬಡ್ಸಿಮ. ನಿನ್ ಜೊತೆ ಇದ್ರೆ ಏನೈತಿ ನೋಡಿ ಮೊಬ್ಬಡ್. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.
ಹಂಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡ್ರಿ. ಈ ವಿಡಿಯೋ ಮಾಡಿದ್ದು ಬರೇ ತಮಾಷೆಗಾಗಿ, ನಿಮ್ಮ ಮನೋರಂಜನೆಗೋಸ್ಕರ.
ಈ ವಿಡಿಯೋ ಮಾಡಿದ್ದ ತಮಾಷೆಗೆ.
Thank you for watching.
Thank you.